ಇದು ತಾಯಿಯನ್ನೇ ಕೊಂದ ಒಬ್ಬ ಮಗನ ಕಥೆ. ತಾಯಿಯ ದೇವ್ರು, ಆದ್ರೆ ಈ ರಕ್ಕಸ ಮಗ ತಾಯಿಯನ್ನೇ ದೇವ್ರ ಹತ್ರ ಕಳಿಸ್ತಾನೆ. ಸಾಯಿಸಿದ್ದು ಅಲ್ಲದೆ ಗೋಡೆಯಲ್ಲೇ ಬಚ್ಚಿಟ್ಟು ಪ್ಲಾಸ್ಟರ್ ಮಾಡಿದ್ದ ಈ ಆಸಾಮಿ. ನಮ್ ಇವತ್ತಿನ ಸ್ಟೋರಿ ನಿಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಹಾಗಾದ್ರೆ ಏನಿದು ಕಥೆ, ಎಲ್ಲಿ ನಡೆದಿರೋದು, ಈ ರಾಕ್ಷಸ ಮಗನ ಕೈಯಲ್ಲಿ ಹೆಣವಾದ ಆ ತಾಯಿ ಯಾರು, ಕೊಲೆಗೆ ಕಾರಣ ಏನು, ಇದೆಲ್ಲವನ್ನ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನ್ ಸಮೀನಾ. ನಮ್ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು madhya pradesh ದ ಗ್ವಾಲಿಯರ್ನ ಶಿವಪುರ್ನಿಂದ. ಇಲ್ಲಿ ಒಂದು ಸುಂದರ ದಂಪತಿ ವಾಸ ಮಾಡ್ತಿದ್ರು. ಗಂಡನ ಹೆಸರು ಭುವನೇಂದ್ರ ಪಚೌರಿ, ಹೆಂಡತಿ ಉಷಾದೇವಿ ಪಚೌರಿ. ಭುವನೇಂದ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಡೆಪ್ಯೂಟಿ ರೇಂಜರ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ರು. ದಂಪತಿ ತುಂಬಾ ಶ್ರೀಮಂತರು. ಆದ್ರೆ ಇವರಿಗೆ ಮದುವೆಯಾಗಿ ಎಷ್ಟೋ ವರ್ಷಗಳೇ ಆಗಿದ್ರು ಮಕ್ಕಳಿರ್ಲಿಲ್ಲ. ಅದಕ್ಕೆ ಹೆಂಡತಿ, ರೀ ನಮ್ಗಂತೂ ಮಕ್ಕಳಿಲ್ಲ, ಒಂದ್ ಮಗುನ ಆದ್ರೂ ದತ್ತು ತಗೊಳ್ಳೋಣ ಅಂತಾಳೆ. ಅದಕ್ಕೆ ಗಂಡ ಆಯ್ತು ಅಂತಾನೆ. ಬಟ್ ನಾನು ಮಗುನ ಅಲ್ಲ, ಬದಲಿಗೆ ನನ್ನ ಸಾವನ್ನ ದತ್ತು ತಗೊಳ್ತಾ ಇದ್ದೀನಿ ಅಂತ ಆ ಮಹಾತಾಯಿಗೆ ಗೊತ್ತೇ ಇರಲಿಲ್ಲ. ದಂಪತಿ ಇಬ್ರು ಶಿವಪುರ್ನಲ್ಲಿದ್ದ ಒಂದು ಅನಾಥಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಸಿಬ್ಬಂದಿಗೆ ನಾವು ಒಂದ್ ಮಗು ದತ್ತು ತಗೋಬೇಕು ಅಂದ್ಕೊಂಡಿದ್ದೀವಿ, ಏನ್ ಪ್ರೊಸೀಜರ್ಸ್ ಇದೆ ಅಂತ ಕೇಳ್ತಾರೆ. ಹೀಗೆ ಸಿಬ್ಬಂದಿ ಜೊತೆ ಮಾತಾಡ್ತಿರುವಾಗ್ಲೇ ಒಂದು ಮೂರು ವರ್ಷದ ಪುಟಾಣಿ ಗಂಡ್ ಮಗು ಬಂದು ಇವ್ರ ಕೈಗೆ ಒಂದು ಹೂ ಕೊಡುತ್ತೆ. ಆ ಮಗು ನೋಡೋಕೆ ತುಂಬಾ ಕ್ಯೂಟ್ ಆಗಿತ್ತು. ಮಗುನ ನೋಡಿ, ಅವನ ವರ್ತನೆ ನೋಡಿ ಗಂಡ ಹೆಂಡತಿ ತುಂಬಾ ಸಂತೋಷ ಪಡ್ತಾರೆ. ಆಗ ಸಿಬ್ಬಂದಿ, ಆ ಮಗುಗೆ ಬಹುಶಃ ನೀವು ಇಷ್ಟ ಆದ್ರಿ ಅನ್ಸುತ್ತೆ, ಇದೇ ಮಗುನ ನೀವು ಕರ್ಕೊಂಡು ಹೋಗಿ ಅಂತಾರೆ. ಇವನಿಗೆ ಬರೀ ಮೂರೇ ವರ್ಷ, ಆದ್ರೆ ಇವನು ಸಖತ್ ಸ್ಮಾರ್ಟ್ ಇದ್ದಾನೆ, ಇವನಿಗೆ ಚಾನ್ಸ್ ಸಿಕ್ಕರೆ ಪಕ್ಕಾ ಇವನು ಒಬ್ಬ ದೊಡ್ಡ ಆಫೀಸರ್ ಆಗ್ತಾನೆ ಅಂತಾರೆ. ಆಗ ದಂಪತಿ, ಸರಿ ಸರ್, ಇದೇ ಮಗು ಇರಲಿ ಅಂತ ಎಲ್ಲ ಲೀಗಲ್ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿ ಆ ಮಗುನ ಮನೆಗೆ ಕರ್ಕೊಂಡು ಬರ್ತಾರೆ. ಆಕ್ಚುಲಿ ಇವರು ಮನೆಗೆ ಕರ್ಕೊಂಡು ಬಂದಿದ್ದು ಮಗುನ ಅಲ್ಲ, ಒಬ್ಬ ರಾಕ್ಷಸನನ್ನ ಅನ್ನೋದು ಗೊತ್ತಾಗೋಕೆ ಇಪ್ಪತ್ತೊಂದು ವರ್ಷ ಬೇಕಾಯ್ತು. ಯಾಕಂದ್ರೆ ನ್ಯಾಯಾಲಯ ಇದೇ ಹುಡುಗನಿಗೆ ಇವನ ಕೊನೆ ಉಸಿರಿರೋ ತನಕ ಗಲ್ಲಿಗೆ ಹಾಕಿ ಅಂತ ಆದೇಶ ಕೊಟ್ಟಿದೆ. ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ ಹೀಗೆ ನಾಲ್ಕು ಧರ್ಮಗಳನ್ನ ಉಲ್ಲೇಖಿಸಿ ಗಲ್ಲು ಶಿಕ್ಷೆ ನೀಡಿದೆ. ಹಾಗಾದ್ರೆ ಈ ಕೊಲೆ ಮಾಡಿದ ಈ ವ್ಯಕ್ತಿ ಯಾರು? ಗ್ವಾಲಿಯರ್ನ ಶಿವಪುರ್ ರೈಲ್ವೆ ಸ್ಟೇಷನ್ ಕಾಲೋನಿಯಲ್ಲಿ ದೀಪಕ್ ಪಚೌರಿ ಅನ್ನೋ ಒಬ್ಬ ಹುಡುಗ ಇರ್ತಿದ್ದ. ಇವನು ಡೆಲ್ಲಿಯಲ್ಲಿ ಇದ್ಕೊಂಡು ಯು ಪಿ ಎಸ್ ಸಿ ತಯಾರಿ ಮಾಡ್ತಾ ಇದ್ದ. ದೀಪಕ್ ಪಚೌರಿ ನಾನು ಚೆನ್ನಾಗಿ ಓದಿ ಕಲೆಕ್ಟರ್ ಆಗ್ತೀನಿ ಅಂತ ತಂದೆಗೆ ಪ್ರಾಮಿಸ್ ಮಾಡಿದ್ದ. ಹಾಗೆ ಓದ್ತಾ ಇದ್ದ ಕೂಡ. U P S C clear ಮಾಡೋಕೆ ತುಂಬಾ ಕಷ್ಟಪಡ್ತಿದ್ದ. ಇವನಿಗೆ ಟೆಂತಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಬಂದಿತ್ತು, ಟ್ವೆಲ್ತಲ್ಲಿ ನೈಂಟಿ ಫೋರ್ ಪರ್ಸೆಂಟ್ ತಗೊಂಡಿದ್ದ. ಅಂದ್ರೆ ಇವನು ಓದೋದ್ರಲ್ಲಿ ತುಂಬಾ ಚೂಟಿ ಇದ್ದ ಅಂತ.
ಅವತ್ತು ಮೇ ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ವರ್ಷದ ದೀಪಕ್ ಪಚೌರಿ ಡೆಲ್ಲಿಯಿಂದ madhya pradesh ದ ತನ್ನ ಮನೆಗೆ ಬರ್ತಾನೆ. madhya pradesh ದ ಮನೆಯಲ್ಲಿ ಅರವತ್ತೆಂಟು ವರ್ಷದ ಉಷಾದೇವಿ ಪಚೌರಿ ಒಬ್ಬರೇ ಇರ್ತಾ ಇದ್ರು. ಗಂಡ ಭುವನೇಂದ್ರ ಪಚೌರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೀರ್ಕೊಂಡಿದ್ರು. ಗಂಡ ತೀರ್ ಹೋದ್ಮೇಲೆ ಅಮ್ಮ ಮಗ ಇಬ್ಬರೇ ಇರ್ತಾ ಇದ್ರು. ಮಗ ಚೆನ್ನಾಗಿ ಓದ್ತಾ ಇದ್ದಿದ್ರಿಂದ ಮಗ ನೀನ್ ಇಲ್ಲಿರ್ಬೇಡ, ಡೆಲ್ಲಿಗೆ ಹೋಗು, ಅಲ್ಲಿ ತುಂಬಾ ಸ್ಕೋಪ್ ಇದೆ ಅಂಥೇಳಿ ಡೆಲ್ಲಿಗೆ ಕಳ್ಸಿದ್ರು. ಅಲ್ಲಿಂದ ರಜೆ ಮೇಲೆ ಮನೆಗೆ ಬಂದಿದ್ದ. ಮನೆಗೆ ಬಂದವನೇ ಅಮ್ಮ ಉಷಾದೇವಿ ಜೊತೆ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ರಾತ್ರಿ ಮಲಗಿದ್ದ. ನೆಕ್ಸ್ಟ್ ಡೇ ಅಮ್ಮ ಎದ್ದು ಸ್ನಾನ ಮಾಡಿ ಮಗನನ್ನ ಎಬ್ಬಿಸ್ತಾಳೆ. ಮಗ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ತಿಂಡಿ ಮಾಡಿಟ್ಟಿದ್ದೀನಿ, ಸ್ನಾನ ಮಾಡ್ಕೊಂಡು ಬಂದು ತಿನ್ಕೋ, ಆವಾಗ ತನಕ ನಾನು ಬಂದ್ಬಿಡ್ತೀನಿ ಅಂತ ಹೇಳಿ ಮನೆಯಿಂದ ಹೊರಡ್ತಾಳೆ. ಅಮ್ಮ ಆಚೆ ಹೋದ್ಮೇಲೆ ದೀಪಕ್ ಎದ್ದೇಳೋದೇ ಇಲ್ಲ. ತುಂಬಾ ಹೊತ್ತು ತನಕ ನಿದ್ದೆ ಮಾಡ್ತಿರ್ತಾನೆ. ಆಗ ಸುಮಾರು ಹನ್ನೆರಡು ಗಂಟೆ. ಗಡಿಬಿಡಿಯಲ್ಲಿ ದೀಪಕ್ ಎದ್ದೇಳ್ತಾನೆ. ಎದ್ದವನೇ ಅಮ್ಮನನ್ನ ಕರೀತಾನೆ. ಏನೂ ರೆಸ್ಪಾನ್ಸ್ ಸಿಗಲ್ಲ. ಎದ್ದು ಮನೆಯೆಲ್ಲ ಹುಡುಕ್ತಾನೆ. ಅಮ್ಮ ಇರಲ್ಲ. ಅರೆ, ಹನ್ನೆರಡು ಗಂಟೆ ಆದ್ರೂ ದೇವಸ್ಥಾನದಿಂದ ರಿಟರ್ನ್ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ತಾನೆ. ಅಮ್ಮನಿಗೆ ಫಸ್ಟ್ ಫೋನ್ ಮಾಡ್ತಾನೆ. ಆದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗೋಗಿತ್ತು. ಆಗ ಪಕ್ಕದ ಮನೆಯಲ್ಲಿರ್ತಿದ್ದ ರಾಮ್ ಬಾಬು ಮನೆಗೆ ಹೋಗ್ತಾನೆ. ಅಂಕಲ್, ಅಮ್ಮ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋದವರು ಇನ್ನೂ ಬಂದಿಲ್ಲ ಅಂತಾನೆ. ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ ಅಂತಾನೆ. ಈ ರಾಮ್ ಬಾಬು ಮನೆಗೆ ಉಷಾದೇವಿ ಯಾವಾಗ್ಲೂ ಬಂದು ಹೋಗೋದು ಮಾಡ್ತಾ ಇದ್ರು. ಬಟ್ ರಾಮ್ ಬಾಬು ಇಲ್ಲಪ್ಪ, ನಮ್ಮ ಮನೆಗೆ ಬಂದಿಲ್ಲ ಅಂತಾರೆ. ಹೀಗೆ ಕಾಲೋನಿಯಲ್ಲಿದ್ದ ಐದಾರು ಮನೆಗೆ ಹೋಗಿ ವಿಚಾರಿಸ್ತಾನೆ. ಎಲ್ಲರ ಮನೆಗೂ ಹೋಗಿ ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದ್ರು, ನಾನಾಗ ನಿದ್ದೆ ಮಾಡ್ತಿದ್ದೆ, ಆದ್ರೆ ಇಷ್ಟೊತ್ತಾದ್ರೂ ಅಮ್ಮ ದೇವಸ್ಥಾನದಿಂದ ರಿಟರ್ನ್ ಬಂದಿಲ್ಲ ಅಂತ ಟೆನ್ಷನ್ನಲ್ಲಿ ಹೇಳ್ತಾನೆ. ಎಲ್ಲ ರಿಲೇಟಿವ್ಸ್ಗೂ ಫೋನ್ ಮಾಡ್ತಾನೆ, ಅವರಿಗೂ ಸೇಮ್ ರಿಪೀಟ್ ಮಾಡ್ತಾನೆ. ಆದ್ರೆ ಉಷಾದೇವಿ ಬಗ್ಗೆ ಯಾರಿಗೂ ಏನೂ ಗೊತ್ತಿರಲಿಲ್ಲ. ಯಾಕಂದ್ರೆ ಉಷಾದೇವಿ ಆವತ್ತು ಎಲ್ಲೂ ಹೋಗಿರ್ಲಿಲ್ಲ, ತನ್ನ ಮನೆಯಲ್ಲೇ ಹೆಣವಾಗಿದ್ಲು. ಗ್ವಾಲಿಯರ್ನಲ್ಲಿ ದೀಪಕ್ನ ಮಾವ ಅಶೋಕ್ ಇರ್ತಾರೆ, ಅಂದ್ರೆ ತಾಯಿಯ ಅಣ್ಣ. ಅಶೋಕ್ಗೂ ಫೋನ್ ಮಾಡಿ ಅಮ್ಮ ಸಿಕ್ತಿಲ್ಲ ಅಂತಾನೆ. ಆಗ ಮಾವ ಟೆನ್ಷನ್ ತಗೋಬೇಡ ಮಗ, ಅವಳು ಎಲ್ಲೂ ಹೋಗಿರಲ್ಲ, ಬಂದ್ಬಿಡ್ತಾಳೆ ಅಂತಾರೆ. ಈ ದೀಪಕ್ಗೆ ಡೈರಿ ಬರೆಯೋ ಅಭ್ಯಾಸ ಇತ್ತು. ಆವತ್ತು ಎಲ್ಲಾ ಕಡೆ ಹುಡುಕಿದ ನಂತರ ತನ್ನ ಡೈರಿ ಓಪನ್ ಮಾಡಿ ಅತ್ಕೊಂಡು, ಅಮ್ಮ ನನ್ನನ್ನು ಬಿಟ್ಟು ಎಲ್ಲಿ ಹೋಗ್ಬಿಟ್ಟಿದ್ಯಾ, ಯಾವಾಗ ಬರ್ತೀಯಾ, ನನಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ, ನೀನಿಲ್ದೆ ನಾನು ಬದುಕೋಕಾಗ್ತಿಲ್ಲ, ಪ್ಲೀಸ್ ಬೇಗ ಬಂದ್ಬಿಡು ಅಂತ ಬರೀತಾನೆ. ನೆಕ್ಸ್ಟ್ ಡೇ ಅಂದ್ರೆ ಮೇ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತೆ ನೇಬರ್ಸ್ ಮನೆಗೆ ಹೋಗಿ ಪ್ಲೀಸ್ ನನ್ನಮ್ಮನನ್ನ ಹುಡುಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಉಷಾ ಇನ್ನೂ ಬಂದಿಲ್ವಾ ಅಂತ ಗಾಬರಿಯಾಗಿ ಇಡೀ ದಿನ ಎಲ್ಲರೂ ಸೇರ್ಕೊಂಡು ಉಷಾದೇವಿಯನ್ನ ಹುಡುಕ್ತಾರೆ. ಎಲ್ಲಾದ್ರೂ ಹೋಗಿದ್ರೆ ಬರ್ತಾಳೆ ಅಂತ ಆ ದಿನಾನೂ ವೇಟ್ ಮಾಡ್ತಾರೆ. ರಾತ್ರಿನೂ ಕಳೆದು ಹೋಗುತ್ತೆ. ಅವತ್ತು ಎಂಟು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆ ಸಮಯ. ಉಷಾದೇವಿಯ ಮೈದುನನ ಮಗ ಸಂಜಯ್ ಪಚೌರಿ ಮತ್ತು ಮಾವ ಅಶೋಕ್ ದೀಪಕ್ನನ್ನ ಕರ್ಕೊಂಡು ಸೀದಾ ಕೋತ್ವಾಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಇವನ್ ತಾಯಿ ಉಷಾದೇವಿ ಆರನೇ ತಾರೀಕು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ ಬರ್ತೀನಿ ಅಂತ ಹೋದವರು ಇದುವರೆಗೆ ಮನೆಗೆ ಬಂದಿಲ್ಲ.
ದಯವಿಟ್ಟು ಹುಡುಕಿ ಕೊಡಿ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಆಗ ಪೊಲೀಸರು ಮಗ ದೀಪಕ್ನನ್ನ ಕೂರಿಸ್ಕೊಂಡು ಕೆಲವೊಂದು ಪ್ರಶ್ನೆ ಕೇಳ್ತಾರೆ. ಇದು ಯಾವಾಗ ಆಗಿದ್ದು, ಎಷ್ಟು ಗಂಟೆಗೆ ಹೋಗಿದ್ದು ಅಂತ ಕೇಳ್ತಾರೆ. ಆಗಿದ್ದೆಲ್ಲವನ್ನ ದೀಪಕ್ ಹೇಳ್ತಾನೆ. ಪೊಲೀಸರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಸರಿ, ನೀವು ಟೆನ್ಷನ್ ತಗೋಬೇಡಿ, ಆದಷ್ಟು ಬೇಗ ಉಷಾದೇವಿಯನ್ನ ಹುಡುಕ್ತೀವಿ ಅಂತಾರೆ. ಓಕೆ ಅಂತ ಎಲ್ಲರೂ ಸ್ಟೇಷನ್ನಿಂದ ಹೊರಗಡೆ ಬರ್ತಾರೆ. ಆದ್ರೆ ಈ ಸಂಜಯ್ ಪಚೌರಿ ಮಾತ್ರ ಒಬ್ನೇ ಮತ್ತೆ ಸ್ಟೇಷನ್ ಒಳಗಡೆ ಬರ್ತಾನೆ. ಎಸ್ ಎಚ್ ಒ ಹತ್ರ ಕೂತ್ಕೊಂಡು, ಸಾಬ್, ಈ ಹುಡುಗ ದೀಪಕ್ ಮೇಲೆ ಒಂದು ಕಣ್ಣಿಟ್ಟಿರಿ, ನನ್ಗೆ ಯಾಕೋ ಇವನ್ ಮೇಲೇನೆ ಡೌಟ್ ಇದೆ ಅಂತಾನೆ. ಪೊಲೀಸರು ಅವನನ್ನ ಕೂರಿಸ್ಕೊಂಡು, ಏನ್ ಮಾತಾಡ್ತಾ ಇದೀಯಾ ನೀನು? ಅವನಮ್ಮ ತಾನೇ ಮಿಸ್ಸಿಂಗ್ ಆಗಿರೋದು, ಅವನ್ ಮೊದ್ಲೇ ಟೆನ್ಷನ್ನಲ್ಲಿದ್ದಾನೆ, ಎಷ್ಟು ಹುಡುಕ್ತಾ ಇದ್ದಾನೆ ನೋಡಿ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತಾ ಇದೀಯಲ್ಲ, ನಿನ್ಗ್ಯಾಕೆ ಈ ಡೌಟ್ ಅಂತಾರೆ. ಆಗ ಸಂಜಯ್, ಸಾಬ್, ಅವತ್ತು ಚಿಕ್ಕಮ್ಮ ಮಿಸ್ ಆದ ದಿನ ಅಂದ್ರೆ ಮೇ ಆರಕ್ಕೆ ರಾತ್ರಿ ಹತ್ತುವರೆ ಸುಮಾರಿಗೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಆಗ ಮನೆ ನೋಡಿದ್ರೆ ಎಲ್ಲ ರೂಮ್ಸ್ ಲಾಕ್ ಮಾಡ್ಕೊಂಡಿದ್ದ. ಅದಕ್ಕೆ ನಾನು ಯಾಕೆ ಲಾಕ್ ಮಾಡಿದ್ದೀಯಾ ಅಂತ ಕೇಳಿದೆ. ಅದಕ್ಕೆ ಅವನು ಎಲ್ಲ ರೂಮ್ ಕೀ ಅಮ್ಮನ ಹತ್ರನೇ ಇದೆ, ಅವರು ತಗೊಂಡು ಹೋಗ್ಬಿಟ್ಟಿದ್ದಾರೆ ಅಂದ. ಅಷ್ಟು ಹೇಳಿದ್ಮೇಲೆ ನಾನು ಆಯ್ತು ಅಂತ ಹೇಳಿ ನಮ್ಮ ಮನೆಗೆ ಬಂದ್ಬಿಟ್ಟೆ. ಬೆಳಗ್ಗೆ ಬಂದು ನೋಡಿದ್ರೆ ಎಲ್ಲ ರೂಮ್ನ ಲಾಕ್ ಓಪನ್ ಆಗಿದ್ವು. ಆವಾಗ ನಾನು ಏನು ಇದು ಲಾಕ್ ಎಲ್ಲ ಓಪನ್ ಮಾಡಿಬಿಟ್ಟಿದೀಯಾ ಅಂದೆ. ಅದಕ್ಕೆ ನಾನು ಹೊಸ ಕೀ ಮಾಡಿಸ್ಕೊಂಡೆ ಅಂದ ಸರ್. ಅಲ್ಲ, ರಾತ್ರಿ ಕಳೆದು ಬೆಳಗಾಗೋಷ್ಟ್ರಲ್ಲಿ ಯಾರು ಸರ್ ಅವನಿಗೆ ಕೀ ಮಾಡಿಕೊಡ್ತಾರೆ ಅಂತ ಕೇಳ್ತಾನೆ. ಆಗ ಪೊಲೀಸರಿಗೂ ಒಂದು ಸಣ್ಣ ಅನುಮಾನ ಮೂಡುತ್ತೆ. ಮೊದಲೇ ಪೊಲೀಸ್ ಅಲ್ವಾ, ದೀಪಕ್ ಜೊತೆ ಜೊತೆಗೆ ಈ ಸಂಜಯ್ ಮೇಲೂ ಡೌಟ್ ಪಡ್ತಾರೆ. ಸರಿ ಆಯ್ತು, ನೀನಿನ್ನು ಹೊರಡು, ನಾವು ಇನ್ವೆಸ್ಟಿಗೇಷನ್ ಶುರು ಮಾಡ್ತೀವಿ ಅಂತಾರೆ. ನಂತರ ಸ್ಟೇಷನ್ ಹೊರಗೆ ನಿಂತ್ಕೊಂಡಿದ್ದ ದೀಪಕ್ ಪಚೌರಿಯನ್ನ ಎಸ್ ಪಿ ಅಭಿಷೇಕ್ ಆನಂದ್ ಸಾಬ್ ನಿಮ್ ಜೊತೆ ಏನೋ ಸ್ವಲ್ಪ ಮಾತಾಡಬೇಕು, ಒಳಗೆ ಬಾ ಅಂತ ಕಾನ್ಸ್ಟೇಬಲ್ ಕರೀತಾರೆ. ದೀಪಕ್ ಬಂದು ಎಸ್ ಪಿ ಮುಂದೆ ಕೂರ್ತಾನೆ. ನೀನು ನಿನ್ನಮ್ಮನನ್ನ ಲಾಸ್ಟ್ ನೋಡಿದ್ಯಾವಾಗ, ಹೋಗುವಾಗ ಏನ್ ಹೇಳ್ಬಿಟ್ಟು ಹೋದ್ರು, ಟೈಮಿಂಗ್ಸ್ ಹೇಳು ಅಂತಾರೆ. ದೀಪಕ್ ಮತ್ತೆ ಅದೇ ಸ್ಟೋರಿ ರಿಪೀಟ್ ಮಾಡ್ತಾನೆ. ಸರ್, ನಾನು ಅವ್ರ ಜೊತೆ ಮಾತಾಡಿದ್ದು ಐದನೇ ತಾರೀಖು ರಾತ್ರಿ ಮಲ್ಗೋ ಮುಂಚೆ, ಆರನೇ ತಾರೀಖು ಬೆಳಗ್ಗೆ ನಾನಿನ್ನೂ ಎದ್ದಿರಲಿಲ್ಲ. ಆಗ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಅಷ್ಟರಲ್ಲಿ ನೀನೆದ್ದು ರೆಡಿಯಾಗಿ ತಿಂಡಿ ತಿನ್ಕೋ ಅಂತ ಹೇಳಿದ್ರು. ವಾಪಸ್ ಬರುವಾಗ ಆಸ್ಪತ್ರೆಗೂ ಹೋಗಿ ಬರ್ತೀನಿ ಅಂದ್ರು. ನಾನು ಮಲಗಿದ್ದೆ ಸರ್, ಆವಾಗ ಕೊನೆಯದಾಗಿ ಅವ್ರ ಜೊತೆ ಮಾತಾಡೋಕ್ಕೂ ಆಗ್ಲಿಲ್ಲ ಅಂತ ಕಣ್ಣಲ್ಲಿ ನೀರು ತುಂಬ್ಕೋತಾನೆ ದೀಪಕ್. ಆಗ ಪೊಲೀಸರು ಟೈಮಿಂಗ್ಸ್ ಹೇಳು ಅಂತಾರೆ. ಅವನು ಹೇಳಿದ ಟೈಮಿಂಗ್ಸ್ ನೋಟ್ ಮಾಡ್ಕೋತಾರೆ. ಆಗ ಒಬ್ಬ ಕಾನ್ಸ್ಟೇಬಲ್ಗೆ ಕಳಿಸಿ ನೀನ್ ಹೋಗಿ ಹಾಸ್ಪಿಟಲ್ಗೆ C C T V check ಮಾಡ್ಕೊಂಡ್ ಬಾ ಅಂತ ಹೇಳ್ತಾರೆ. ಯಾವಾಗ ಪೊಲೀಸರು ಇಷ್ಟೆಲ್ಲ ತನಿಖೆ ಮಾಡ್ತಾರೋ ದೀಪಕ್ಗೆ ಕಾಲಲ್ಲಿ ನಡುಕ ಶುರುವಾಗಿತ್ತು. ಇದನ್ನ ಗಮನಿಸಿದ ಪೊಲೀಸರು ತಮ್ಮ ಶೈಲಿಯಲ್ಲಿ ಮಾತಲ್ಲೇ ಬೆಂಡೆತ್ತಾರೆ. ಆಗ ಒಂದು ಭಯಾನಕ ಕಥೆ ಓಪನ್ ಆಗುತ್ತೆ. ಸರ್, ನನ್ನಪ್ಪ ಬದುಕಿದ್ದಾಗ ಒಂದು ಎಫ್ ಡಿ ಮಾಡಿಸಿದ್ರು. ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ಎಫ್ ಡಿ ಆಗಿತ್ತು.
ಅದರ ನಾಮಿನಿ ನಾನೇ ಆಗಿದ್ದೆ. ಅಪ್ಪನಿಗೇನಾದರೂ ಆದರೆ ಅಪ್ಪ ಸತ್ ಮೇಲೆ ಆ ಎಲ್ಲ ದುಡ್ಡು ನನಗೇ ಸಿಗಬೇಕಾಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಪ್ಪ ತೀರು ಹೋದ್ರು. ಆ ದುಡ್ಡೆಲ್ಲ ನನ್ನ ಅಕೌಂಟ್ಗೆ ಬಂದಿತ್ತು. ದುಡ್ಡು ಬಂದ ಕೂಡಲೇ ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಯನ್ನ ಒಂದೆರಡು ದಿನದಲ್ಲೇ ಖರ್ಚು ಮಾಡಿಬಿಟ್ಟೆ. ಫುಲ್ ಎಂಜಾಯ್ ಮಾಡಿದೆ. ಆ ಹಣದಲ್ಲಿ ಜೂಜಾಡಿದೆ. ನನಗೆ ಏನು ಅನ್ನಿಸ್ತೋ ಅದೆಲ್ಲ ತಗೊಂಡೆ. ಯಾರೋ ಶೇರ್ ಮಾರ್ಕೆಟ್ಗೆ ದುಡ್ಡು ಹಾಕಿದ್ರೆ ಡಬಲ್ ಆಗುತ್ತೆ ಅಂದರು. ಸೊ ಉಳಿದ ಹದಿನಾಲ್ಕು ಲಕ್ಷ ಶೇರ್ಸ್ನಲ್ಲಿ ಇನ್ವೆಸ್ಟ್ ಮಾಡಿದೆ. ಆದರೆ ಎಲ್ಲ ಲಾಸ್ ಆಯಿತು ಅಂತಾನೆ. ಬ್ರಿಲಿಯಂಟ್ ಹುಡುಗ ಆಗಿದ್ದ ದೀಪಕ್ ಒಟ್ಟಿಗೆ ಅಷ್ಟು ದುಡ್ಡು ನೋಡಿದಾಗ ತಪ್ಪು ದಾರಿ ಹಿಡಿದ್ಬಿಟ್ಟಿದ್ದ. ಅಲ್ಲಿಗೆ ಅವನ ಹತ್ರ ಇದ್ದ ಹದಿನಾರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಎಲ್ಲ ಖರ್ಚಾಗ್ಬಿಟ್ಟಿತ್ತು. ದಿಲ್ಲಿಯಲ್ಲಿರುವಾಗ ಯು ಪಿ ಎಸ್ ಸಿ ಮಾಡ್ತಿರುವಾಗಲೇ ಬೇಡ್ದಿರೋ ದುಶ್ಚಟಗಳಿಗೆ ದಾಸನಾಗ್ಬಿಟ್ಟಿದ್ದ. ದೀಪಕ್ ಸ್ಟಡಿಯಿಂದ ದೂರ ಆಗಿ ಪದೇ ಪದೇ ಅಮ್ಮನಿಗೆ ಫೋನ್ ಮಾಡಿ ದುಡ್ಡು ಕೇಳ್ತಿದ್ದ. ತನ್ನ ಕಥೆ ಮುಂದುವರ್ಸಿದ್ದ ದೀಪಕ್ ಅಮ್ಮನ ಹೆಸರಲ್ಲಿ ಬ್ಯಾಂಕಲ್ಲಿ ದುಡ್ಡಿತ್ತು. ಎಂಟು ಲಕ್ಷದ ಒಡವೆ ಕೂಡ ಇತ್ತು. ಅವಳ ಹೆಸರಲ್ಲಿ ಮೂವತ್ತು ಲಕ್ಷದ ಎಫ್ ಡಿ ಇತ್ತು. ಅದರ ನಾಮಿನಿ ಕೂಡ ನಾನೇ ಆಗಿದ್ದೆ ಅಂತಾನೆ. ನಿಮ್ಮ ಹತ್ರ ಇರೋ ದುಡ್ಡೆಲ್ಲ ನಂದೇ ಅಲ್ವಾ, ನೀವಿಟ್ಕೊಂಡು ಏನ್ ಮಾಡ್ತೀರಾ, ನನಗೆ ಕೊಡಿ ಅಂತ ಕೇಳಿದ್ದೆ. ಆದ್ರೆ ಅಮ್ಮ ನನಗೆ ಬೈದಿದ್ರು. ಆಗ ನಾನು ಅಮ್ಮನ ಜೊತೆ ಜಗಳ ಮಾಡಿದ್ದೆ ಅಂತಾನೆ. ಅಪ್ಪ ಸತ್ ಮೇಲೆ ಬಂದ ಹದಿನಾರು ಲಕ್ಷ ನೀನು ಬರ್ಬಾದ್ ಮಾಡಿದೀಯಾ, ನಾನು ದುಡ್ಡು ಕೊಟ್ರೆ ಅದನ್ನು ನೀನು ಹಿಂಗೆ ಕಡಲೆಪುರಿ ತರ ಬೇಕಾಬಿಟ್ಟಿ ಮಾಡ್ಬಿಡ್ತೀಯಾ, ಎಜುಕೇಶನ್ಗೆ ಎಷ್ಟು ಬೇಕಾದ್ರೂ ಕೇಳು, ನಾನು ಕೊಡ್ತೀನಿ, ಆದ್ರೆ ನಿನ್ನ ಶೋಕಿ ಜೀವನಕ್ಕೆ ಒಂದು ಪೈಸೆನೂ ಕೊಡಲ್ಲ ಅಂತ ಬೈದ್ಬಿಟ್ರು. ಇದೇ ವಿಚಾರಕ್ಕೆ ನಮ್ಮಿಬ್ಬರ ಮಧ್ಯೆ ತುಂಬಾ ಗಲಾಟೆ ಆಗ್ತಿತ್ತು. ಎಷ್ಟೋ ದಿನ ನಾವಿಬ್ರು ಮಾತಾಡ್ತಾ ಇರಲಿಲ್ಲ. ನಾನು ಮನೆಗೆ ಬಂದ್ರೆ ಇಬ್ರು ಒಂದೇ ಮನೆಯಲ್ಲಿ ಇರ್ತಾ ಇದ್ವಿ. ಆದ್ರೂ ನಮ್ಮ ಮನೆಯಲ್ಲಿ ಎರಡು ಕಿಚನ್ ಇದೆ. ಅಮ್ಮ ಅವರಿಗೆ ಏನ್ ಬೇಕೋ ಅದನ್ನ ಮಾಡ್ಕೋತಾ ಇದ್ರು. ನಾನು ನನ್ನ ಕಿಚನ್ಗೆ ಹೋಗಿ ನನಗೆ ಏನ್ ಬೇಕೋ ಅಡುಗೆ ಮಾಡ್ಕೋತಾ ಇದ್ದೆ ಅಂತಾನೆ. ಈ ಸಲ ಮೇ ಐದಕ್ಕೆ ಹೇಗಾದ್ರೂ ಮಾಡಿ ಅಮ್ಮನ ಹತ್ರ ದುಡ್ಡು ತಗೋಬೇಕು ಅಂತಾನೆ ನಾನು ಮನೆಗೆ ಬಂದಿದ್ದು. ಆದ್ರೆ ರಾತ್ರಿ ಮತ್ತೆ ನಮ್ಮಿಬ್ಬರ ಮಧ್ಯೆ ಹಣದ ವಿಚಾರವಾಗಿ ಜಗಳ ಆಯಿತು. ಬೆಳಗ್ಗೆ ಹತ್ತುವರೆ ಸುಮಾರಿಗೆ ಸ್ನಾನ ಮಾಡಿಕೊಂಡು ಟೆರೆಸ್ ಮೇಲಿದ್ದ ತುಳಸಿ ಗಿಡಕ್ಕೆ ನೀರು ಹಾಕ್ತಾ ಇದ್ರು. ಅವ್ರಿಗಿಂತ ಮುಂಚೆ ಎದ್ದು ನಾನು ಟೆರೆಸ್ ಮೇಲಿದ್ದೆ. ಅವರು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಬಂದಾಗ ನಾನು ಜೋರಾಗಿ ಅವರನ್ನ ನೂಕ್ಬಿಟ್ಟೆ. ಕಾಲಿಂದ ಒದ್ದೆ. ನೂಕಿದ ತಕ್ಷಣ ಅವರು ಸ್ಟೆಪ್ಸ್ ಮೇಲಿಂದ ಕೆಳಗೆ ಬಿದ್ಬಿಟ್ರು. ಅವರಿಗೆ ತುಂಬಾ ಗಾಯಗಳಾಗ್ಬಿಟ್ಟಿದ್ವು. ಆದರೂ ನನ್ನ ಮನಸ್ಸು ಕರಗಲಿಲ್ಲ. ನನಗೆ ದುಡ್ಡು ಬೇಕಿತ್ತು ಅಷ್ಟೇ. ಅವರ ಮೇಲೆ ಕೋಪ ಎಷ್ಟಿತ್ತು ಅಂದರೆ ಕೆಳಗಡೆ ಬಿದ್ದಿದ್ದ ಅಮ್ಮನ ತಲೆಗೆ ಹೊಡೆದೆ. ಅಲ್ಲೇ ಇದ್ದ ಒಂದು ಕಬ್ಬಿಣದ ರಾಡ್ ಎತ್ಕೊಂಡು ಬಂದು ಅವ್ರ ಮೇಲೆ ಹಲ್ಲೆ ಮಾಡಿದೆ ಅಂತಾನೆ. ಮತ್ತೆ ಅಮ್ಮನ ಉಸಿರು ಚೆಕ್ ಮಾಡಿದೆ. ಇನ್ನೂ ಜೀವ ಇತ್ತು. ಅದಕ್ಕೆ ಅಮ್ಮನ ಸೆರಗು ತಗೊಂಡು ಅವರ ಕುತ್ತಿಗೆ ಬಿಗಿದು ಸಾಯಿಸ್ಬಿಟ್ಟೆ ಅಂತ ಪೊಲೀಸರ ಮುಂದೆ ಒಂಚೂರು ನಾಚಿಕೆ ಪಶ್ಚಾತ್ತಾಪ ಇಲ್ಲದೆ ಹೇಳಿದ್ದ ದೀಪಕ್. ಅಮ್ಮ ಸತ್ತೋದ್ರು. ರಾಡ್ನಿಂದ ತಲೆಗೆ ಹೊಡೆದಿದ್ರಿಂದ ತಲೆಯಿಂದ ರಕ್ತ ಚಿಮ್ಮಿತ್ತು. ಮನೆಯಲ್ಲೆಲ್ಲ ರಕ್ತ ಹಾರಿತ್ತು. ನೆಕ್ಸ್ಟ್ ಶವ ಏನ್ ಮಾಡಬೇಕು ಅಂತ ಅಮ್ಮನ ಶವದ ಪಕ್ಕನೆ ಕೂತ್ಕೊಂಡು ಯೋಚನೆ ಮಾಡಿದೆ. ಆಗ ನನಗೆ ಒಂದು ಐಡಿಯಾ ಬಂತು. ಬಾತ್ರೂಮಲ್ಲೇ ಹೂತಾಕ್ಬಿಡೋಣ ಅನ್ಕೊಂಡೆ. ಅದಕ್ಕೆ ಮೊದಲು ಶವವನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ಟೆ. ಮನೆಯಲ್ಲಿ ಬಿದ್ದಿದ್ದ ರಕ್ತ ಎಲ್ಲ ಕ್ಲೀನ್ ಮಾಡಿದೆ.
ಮಾರ್ಕೆಟ್ಗೆ ಹೋಗಿ ಇಟ್ಟಿಗೆ, ಸಿಮೆಂಟ್, ಮರಳು ತಗೊಂಡು ಬಂದೆ. ಬಾತ್ರೂಮಲ್ಲಿ ಸ್ಟೆಪ್ಸ್ ಇದೆ, ಅದರ ಕೆಳಗೆ ಅಮ್ಮನ ಶವ ಇಟ್ಟು ಇಟ್ಟಿಗೆ ಜೋಡಿಸಿ ಪ್ಲಾಸ್ಟರ್ ಮಾಡಿಬಿಟ್ಟೆ. ಇಷ್ಟೆಲ್ಲ ಮಾಡಿದ್ಮೇಲೆ ಹೊರಗೆ ಬಂದು ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಅಂತ ಕಥೆ ಕಟ್ಟಿದ್ದೆ ಅಂತಾನೆ. ಇವನ್ ಮಾತು ಕೇಳಿ ಪೊಲೀಸರು ದಂಗಾಗಿ ಹೋದ್ರು. ಪಾಪ ಮಕ್ಕಳಿಲ್ಲ ಅಂತ ಇವನನ್ನ ದತ್ತು ತಗೊಂಡು ಇವನಿಗೊಂದು ಸುಂದರ ಬದುಕು ಕಟ್ಕೊಡೋ ಕನಸು ಕಂಡ ದೇವರಂಥ ತಾಯಿಯನ್ನೇ ಹಣದ ಆಸೆಗೆ ಈ ಪಾಪಿ ಪುತ್ರ ಕೊಂದು ಹಾಕಿದ್ದ. ಪೊಲೀಸರು ದೀಪಕ್ ಮನೆಗೆ ಹೋಗಿ ಬಾತ್ರೂಮಲ್ಲಿ ಮಾಡಿದ್ದ ಪ್ಲಾಸ್ಟರ್ ಹೊಡಿತಾರೆ. ಅಲ್ಲಿ ಉಷಾದೇವಿ ಶವ ಸಿಗುತ್ತೆ. ಶವವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪೊಲೀಸರು ಮನೆಯೆಲ್ಲ ಪರಿಶೀಲನೆ ಮಾಡ್ತಾರೆ. ಕೊಲೆಗೆ ಯೂಸ್ ಮಾಡಿದ್ದ ರಾಡ್ ಕೂಡ ಸಿಗುತ್ತೆ. ಈ ಸುದ್ದಿ ಕೇಳಿದ ಯಾರಿಗೂ ನಂಬೋಕಾಗ್ತಾ ಇರಲಿಲ್ಲ. ಅನಾಥ ಮಗುವನ್ನ ಕರ್ಕೊಂಡು ಬಂದು ಅವನನ್ನ ಪ್ರೀತಿ ಮಮತೆಯಿಂದ ಸಾಕಿ ಸಲಹಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಬದುಕೋಕೆ ಒಳ್ಳೆ ದಾರಿ ತೋರಿಸಿಕೊಟ್ರೆ ಅಂಥ ದೇವರನ್ನೇ ಈ ರಾಕ್ಷಸ ಮಗ ಬರ್ಬರವಾಗಿ ಕೊಂದಿದ್ದಾನಲ್ಲ ಅಂತ ಜನ ಸಿಟ್ಟಿಗೆದ್ದಿದ್ರು. ಪೊಲೀಸರು ಇವನನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಇಪ್ಪತ್ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶಿವಪುರ್ನ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ಎಲ್ ಡಿ ಸೋಲಂಕಿ ಅವರು ಮರಣದಂಡನೆ ವರ್ಡಿಕ್ಟ್ ಕೊಟ್ಟಿದ್ದಾರೆ. ತಮ್ಮ ಆದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ ಹೀಗೆ ಎಲ್ಲ ಧರ್ಮದ ಗ್ರಂಥಗಳ ಉಲ್ಲೇಖ ಮಾಡಿದ್ದಾರೆ. ಎಲ್ಲ ಧರ್ಮಗಳಲ್ಲೂ ತಾಯಿಗೆ ಅತ್ಯುನ್ನತ ಸ್ಥಾನ ನೀಡಲಾಗಿದೆ. ತಾಯಿಗಿಂತ ದೊಡ್ಡ ದೇವರಿಲ್ಲ. ಅನಾಥವಾಗಿದ್ದ ಮೂರು ವರ್ಷದ ಪುಟ್ಟ ಕಂದಮ್ಮ ತಂದೆ ತಾಯಿ ಪ್ರೀತಿಯಿಂದ ವಂಚಿತವಾಗಿತ್ತು. ಅಂಥ ಮಗುಗೆ ಈ ದಂಪತಿ ಒಳ್ಳೆ ಬದುಕು ನೀಡಿದ್ರು. ಆದ್ರೆ ಅಂಥವರನ್ನೇ ಇವನು ಇಷ್ಟು ಕ್ರೂರವಾಗಿ ಸಾಯಿಸಿದ್ದಾನೆ. ಈ ಪ್ರಕರಣ ನೋಡ್ತಿದ್ರೆ ಭವಿಷ್ಯದಲ್ಲಿ ಯಾರೂ ಕೂಡ ಅನಾಥ ಮಕ್ಕಳನ್ನ ದತ್ತು ತಗೊಳ್ಳೋ ಮೊದಲು ಒಂದಲ್ಲ ಸಾವಿರ ಸಲ ಯೋಚನೆ ಮಾಡುವಂತಾಗುತ್ತೆ. ಹೀಗಾಗಿ ಇಂಥ ಆರೋಪಿಗೆ ಗಲ್ಲು ಶಿಕ್ಷೆ ಸರಿಯಾದ ಶಿಕ್ಷೆ ಅಂತ ಹೇಳಿ ಇವನ ಕೊನೆ ಉಸಿರಿರೋ ತನಕ ಇವನನ್ನ ನೇಣಿಗೆ ಹಾಕಿ ಅಂತ ಆದೇಶ ಹೊರಡಿಸಿದ್ದಾರೆ. ಅಂದ್ರೆ ಹ್ಯಾಂಗ್ ಟಿಲ್ ಡೆತ್. ಈ ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much.